School Rhythm of Life 26th annual day ಸೆಲೆಬ್ರೇಷನ್ಗೆ ನನ್ನ ಕರೆಸಿದ್ದಕ್ಕೆ ಬಹಳ ಧನ್ಯವಾದಗಳು. ಭಾಳ ಖುಷಿ ಆಗ್ತಿದೆ ನಿಮ್ಮನ್ನೆಲ್ಲ ನೋಡಿ. ಇನ್ನೇನು ಎಕ್ಸಾಮ್ಸ್ ಹತ್ರ ಬಂತು ಮಕ್ಕಳಿಗೆ. ಮಕ್ಕಳಿಗಿನ್ನ ಜಾಸ್ತಿ ಪೇರೆಂಟ್ಸ್ಗೆ ಟೆನ್ಷನ್ ಜಾಸ್ತಿ ಇರುತ್ತೆ, ಅರ್ಥ ಆಗುತ್ತೆ. ನಾನೇನು ಹೇಳಿ, ಆಲ್ the best ಹೇಳ್ತಾ ಇದ್ದೀನಿ ಮಕ್ಕಳಿಗೆ. ಪೇರೆಂಟ್ಸು ಅಷ್ಟೇ, ತುಂಬ ಪ್ರೆಷರ್ ಕೊಡಬೇಡಿ ಮಕ್ಕಳಿಗೆ, ಹೆದರ್ಕೊಂಡ್ಬಿಡ್ತಾರೆ ಎಕ್ಸಾಮ್ಸ್ ಹತ್ರ ಬಂತು ಅಂತ. ಈ ಕಡೆ ಟೀಚರ್ಸು ಪ್ರೆಷರ್ ಇರುತ್ತೆ, ಆ ಕಡೆ ಪೇರೆಂಟ್ಸು ಪ್ರೆಷರ್ ಇರುತ್ತೆ. ಸೊ ದಯವಿಟ್ಟು ಅವ್ರನ್ನ ನಿಧಾನಕ್ಕೆ ಹೇಳ್ಕೊಡ್ತಾ ಚೆನ್ನಾಗಿ ನಿದ್ದೆ ಮಾಡಿಸಿ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕ್ಗೆ ಓದಿಸಿ, ರಾತ್ರಿ ಓದಿಸ್ಬೇಡಿ. ಯಾಕೆಂದರೆ ಭ್ರಾಮರಿ ಅಂತ 4 ಗಂಟೆಗೆ ಚೆನ್ನಾಗಿರುತ್ತೆ, ಅವಾಗೆಲ್ಲ ಹೋಗ್ತಾ ಇರುತ್ತೆ ತಲೆಗೆ. So 4 o'clock is the best. So all the best ಹೇಳ್ತಾ ಇದ್ದೀನಿ. ಮಕ್ಕಳು ಅಷ್ಟೇ, ಗುರುಗಳಿಗೆ ಗೌರವ ಕೊಡಿ, ಪೇರೆಂಟ್ಸ್ ಹೇಳಿದ್ದನ್ನು ಸ್ವಲ್ಪ ಕೇಳಿ ಮಕ್ಕಳು, ಯಾಕೆಂದರೆ ಅವ್ರ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಗೊತ್ತಿರುತ್ತೆ ಏನು ಅಂತ. ಸೊ ಮಕ್ಕಳಿಗೆಲ್ರಿಗೂ ಆಲ್ the best ಅಂತ ಹೇಳ್ತಾ thank you, thank you so much. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಕಲಾವಿದರ ಮೇಲೆ ಇರಲಿ ಅಂತ ಕೇಳ್ಕೊಂತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you so much.
ಇಲ್ಲ, ವಾಯ್ಸೇ ಬರಲಿಲ್ಲ. ಭಾರತ್ ಮಾತಾ ಕಿ. ತಮ್ಮೆಲ್ಲರಿಗೂ ನಮಸ್ಕಾರ. ಕ್ಯಾಲಿಫೋರ್ನಿಯಾ ಪಬ್ಲಿಕ್ ಶಾಲೆಯ ವತಿಯಿಂದ ಶಾಲೆಯ ವಾರ್ಷಿಕೋತ್ಸವದ 26ನೇ ವರ್ಷದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಕನ್ನಡ ಚಲನಚಿತ್ರರಂಗದ ಹೆಸರಾಂತ ನಮ್ಮವರೇ ಕನ್ನಡಿಗರು ನಟಿಯಾದ ಪ್ರೇಮಾ ಮೇಡಮ್ ಅವರೇ, ಈ ಸಂಸ್ಥೆಯ ಅಧ್ಯಕ್ಷರು ನನ್ನ ಆತ್ಮೀಯ ಸ್ನೇಹಿತರಾದ ಡಾಕ್ಟರ್ ಎಚ್.ಕೆ. ಗೋಪಾಲಕೃಷ್ಣ ಅವರೇ, ಶ್ರೀಮತಿ ವಂದನಾ ಗೋಪಾಲಕೃಷ್ಣ ಅವರೇ, ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಈ ಸಂಸ್ಥೆಯ ಎಲ್ಲ ಗೌರವಾನ್ವಿತ ಪ್ರಾಂಶುಪಾಲರೇ, ಪೋಷಕ ಬಂಧುಗಳೇ, ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅಲ್ಲಿ ಸೌಂಡ್ ಜಾಸ್ತಿ ಇದೆ, 3-4 ನಿಮಿಷದಲ್ಲಿ ಕಾರ್ಯಕ್ರಮ ನಾನು ಮುಗಿಸ್ತೇನೆ, ಕೇಳಬೇಕು. ಶಾಲೆ ಅಂತಂದ್ರೆ ಒಂದು ಗುಂಡ್ಪಿನ್ ಬಿದ್ದರೂ ಅದು ನಮಗೆ ಕೇಳಿಸ್ಬೇಕು, ಆ ರೀತಿ ಇರಬೇಕು ಇಂಥ ಕಾರ್ಯಕ್ರಮದಲ್ಲಿ. ಇನ್ನು ಸುಮಾರು 15-20 ಕಾರ್ಯಕ್ರಮ ನಮ್ಮ ಮಕ್ಕಳವೇ ಕಾರ್ಯಕ್ರಮ ಇದೆ, ಒಂದು ಮಾತ್ರ ಮುಗಿದಿದೆ. ಸುಮಾರು 26 ವರ್ಷದ ಹಿಂದೆ ಗೋಪಾಲಕೃಷ್ಣ ಅವರು ಈ ಭಾಗದಲ್ಲಿ ಈ ಜಾಗವನ್ನು ಕೊಂಡ್ಕೊಂಡು ಒಂದು ಶಾಲೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಅವರು ಸಹ ಗ್ರಾಮೀಣ ಪ್ರದೇಶದ ಮಧುಗಿರಿನಲ್ಲಿ ಹುಟ್ಟಿ ಈ ಭಾಗದಲ್ಲಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಸದುದ್ದೇಶದಿಂದ ಅವರು, ಅವರ ಪತ್ನಿಯವರು, ಇವತ್ತು ಅವರ ಮಕ್ಕಳೆಲ್ಲರೂ ಜೊತೆಯಲ್ಲಿ ಈ ಶಾಲೆಯನ್ನ ನಡೆಸ್ಕೊಂಡು ಸಾವಿರಾರು ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ವೃಷಭಾವತಿ ನಗರದಲ್ಲಿ ಅತ್ಯಂತ ಹೆಚ್ಚಿನ ಮಕ್ಕಳಿರ್ತಕ್ಕಂಥ ಯಾವುದಾದ್ರೂ ಶಾಲೆ ಅಂತಂದ್ರೆ LKGಗೆ ಬಂದರೆ ಡಿಗ್ರಿ ಮುಗಿಸ್ಕೊಂಡು ಹೋಗ್ಬೋದು, ಡಿಪ್ಲೊಮಾ ಮುಗಿಸ್ಕೊಂಡು ಹೋಗ್ಬೋದು, ಡಿಪ್ಲೊಮಾ ಮುಗಿಸ್ತವ್ರು ಇಂಜಿನಿಯರಿಂಗ್ ಹೋಗ್ಬೋದು. ಒಂದು ಅತ್ಯಂತ ಒಂದು ಶ್ರೇಷ್ಠವಾದ ಶಾಲೆ ಅಂತಂದ್ರೆ ತಪ್ಪಾಗ್ಲಾರ್ದು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಾವು ನಮ್ಮ ಅಂತಸ್ತಿಗೆ ತಕ್ಕಂಗೆ ನಮ್ಮ ಮಕ್ಕಳನ್ನ ಶಾಲೆಗಳಿಗೆ ಸೇರಿಸ್ತೇವೆ. ಫಸ್ಟ್ ನಾನು ಬಂದ ತಕ್ಷಣ ಕೇಳಿದೆ, ಎಷ್ಟು ಮಕ್ಕಳಿದ್ದಾರೆ ಗೋಪಾಲಕೃಷ್ಣ ಸರ್ ಅಂತನ್ಬಿಟ್ಟು. 1200 ಮಕ್ಕಳು ಎಲ್ಲ ಬ್ರಾಂಚಸ್ ಇಂದ ಅಂದ್ರು. ಬಹುಶಃ ಇಲ್ಲಿ 2000ಕ್ಕಿಂತ ಹೆಚ್ಚಿನ ಮಕ್ಕಳು ಇರ್ಬೇಕಾಗಿತ್ತು. ಕರೋನಾ ಆದ್ಮೇಲೆ ಕೆಲವರು ಹಳ್ಳಿಗೆ ಹೊರಟೋದ್ರು, ಕೆಲವರೆಲ್ಲ ಸರ್ಕಾರಿ ಶಾಲೆ ಸೇರ್ಕೊಂಡ್ರು. ನಾನು ಅದೇ ಈಗ ಹೇಳಿದೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇಲ್ಲಿ ಕಮಲಾನಗರ, ವೃಷಭಾವತಿ ನಗರ, ಸಣ್ಣಕಬೀಲ್ನಲ್ಲೇ ಸುಮಾರು 2,750 ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ನಮ್ಮ ಅಂತಸ್ತಿಗೆ ತಕ್ಕಂಗೆ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಮಗೆ ಒಂದೊಂದು ಸಂಸ್ಥೆಯನ್ನ ನಾವು ಆರಿಸ್ಕೊಂತೀವಿ. ಬಹುಶಃ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಪೋಷಕ ಬಂಧುಗಳು ನಮ್ಮ ಈ ಭಾಗದಲ್ಲಿ ವಾಸ ಮಾಡ್ತಕ್ಕಂಥವ್ರೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ, ಮಾಜಿ ಮಂತ್ರಿಗಳಾದಂತಹ, ಹಾಲಿ ಶಾಸಕರಾದಂತಹ ಶ್ರೀ ಗೋಪಾಲಯ್ಯ ಅಣ್ಣನವರು ನಮ್ಮ ಜೊತೆ ಇದ್ದಾರೆ.
ಹೆಂಗೆ ಹಿಂಗೆ ತಗೋಬೇಕಾ, ಹಿಂಗೆ ತಗೊಳ್ಳೋದಾ? ಹಿಂಗೆ ತಗೊಳ್ಳಿ, ಎಲ್ಲ ಒಂದು ವಿಡಿಯೋ ಹಾಕ್ಬಿಡಿ ಅಷ್ಟೇ. ಹೆಂಗೆ ಹಿಂಗೆ ತಗೊಳ್ಳೋದಾ? ಏ, ಫೇಸ್ಬುಕ್ಕಲ್ಲೆಲ್ಲ ಹಿಂಗೆ ಓಡಲ್ಲ ರೀ.
ಹಾಗೆ ನಮ್ಮ ಕಾಲದ ಅಭಿನೇತ್ರಿ ಅಂತ ಹೇಳ್ಬೋದು.
ಹ್ಞೂ.
ನಾವು ಅವರ ಪಿಕ್ಚರ್ಗಳನ್ನ ಬಹಳಷ್ಟು ನೋಡ್ತಾ ನಮ್ಮ ಒಂದು ದಿನಗಳನ್ನ ಕಳೆದಿದ್ದೀವಿ. ಹಾಗೆ ಪ್ರೇಮ ಅವರು ಬಂದಿದ್ದಾರೆ. ನಂತರ ಅಕ್ಕ ಅವರು ಬರಬೇಕಿತ್ತು, ಹೇಮಲತಾ ಅಕ್ಕ ಅವರು ಕಾರಣಾಂತರದಿಂದ ಬೇರೆ ಕೆಲಸಗಳು ಒತ್ತಡದಿಂದ ಬರಲಿಕ್ಕಾಗಿಲ್ಲ. ಮತ್ತು ವಂದನಾ ಅವರೇ, ಈ ವೇದಿಕೆಯ ಮೇಲೆ ಅಲಂಕರಿಸಿರ್ತಕ್ಕಂತಹ ಎಲ್ಲ ನಮ್ಮ ವಿದ್ಯಾಸಂಸ್ಥೆಯ ವಿಭಾಗಗಳ ಮುಖ್ಯಸ್ಥರುಗಳೇ, ನಮ್ಮ ಸಿಬ್ಬಂದಿ ವರ್ಗದವರೇ, ಪುಟಾಣಿ ಮಕ್ಕಳೇ ಮತ್ತು ಆತ್ಮೀಯ ಪೋಷಕವೃಂದದವರೇ, ಈ ದಿನ ಈ ಒಂದು ಸುಂದರ ಸಂಜೆಯನ್ನು ನಾವು ವಾರ್ಷಿಕೋತ್ಸವದ ಸಮಾರಂಭದ ಮೂಲಕ ಆಚರಿಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಒಂದು ಶಿಕ್ಷಣ ಸಂಸ್ಥೆ ಅಂತ ಅಂದರೆ ಜಸ್ಟ್ ಒಂದು ಪಾಠ ಮಾಡಿಬಿಟ್ರೆ ಅದು ಸಂಪೂರ್ಣ ಅಥವಾ ಅತ್ಯುತ್ತಮ ಶಿಕ್ಷಣ ಆಗಲಾರದು. ಶಿಕ್ಷಣದ ಜೊತೆಗೆ ಸರ್ವತೋಮುಖವಾಗಿ ಶಿಕ್ಷಣ ಆಗಬೇಕು. ಅಂದರೆ ಕ್ರೀಡೆಗಳಿರಬೇಕು, ಮನರಂಜನಾ ಕಾರ್ಯಕ್ರಮಗಳಿರಬೇಕು, ಟ್ರಿಪ್ಗಳು ಇರಬೇಕು. ಅಂದರೆ ಯಾವುದಾದ್ರೂ ಜಾಗಕ್ಕೆ ಪ್ರವಾಸಕ್ಕೆ ಹೋಗಿ ಅಲ್ಲಿಯ ಒಂದು ತಿಳುವಳಿಕೆಗಳನ್ನ ಮಾಡ್ಕೊಳ್ತಕ್ಕಂಥದ್ದು. ಹೀಗೆ ಎಲ್ಲ ರೀತಿಯ ಒಂದು ಅವಕಾಶಗಳನ್ನ ಕಲ್ಪಿಸಿದಾಗ ಮಾತ್ರ ಒಂದು ಸಮಗ್ರ ಶಿಕ್ಷಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ರಾಮನ್ ವಿದ್ಯಾಸಂಸ್ಥೆ ಯಾವಾಗಲೂ ಅದನ್ನು ನಂಬಿದ್ದೀವಿ, ಅದನ್ನು ಆಚರಿಸ್ತೀವಿ ಕೂಡ.